ಮೀನುಗಾರಿಕೆಗೆ ತೆರಳಿ 35 ದಿನಗಳಿಂದ ನಾಪತ್ತೆಯಾಗಿರೋ ಸುವರ್ಣ ತ್ರಿಭುಜ ಬೋಟ್ ಅಪಘಾತಕ್ಕೀಡಾಗಿದೆಯೇ? ಬೋಟ್ನಲ್ಲಿದ್ದ ಮೀನುಗಾರರು ಅಪಾಯಕ್ಕೆ ಸಿಲುಕಿರಬಹುದೇ ಎಂಬ ಅನುಮಾನಗಳು ಸದ್ಯ ದಟ್ಟವಾಗತೊಡಗಿವೆ. ನೌಕಾಪಡೆ ಸಮುದ್ರದ ಆಳದಲ್ಲಿ ಹಲವಾರು ಉಪಕರಣ ಬಳಸಿ ಶೋಧ ಕಾರ್ಯಾಚರಣೆ ನಡೆಸುತ್ತಿರೋದು ಈ ಅನುಮಾನಗಳಿಗೆ ಮತ್ತಷ್ಟು ಪುಷ್ಟಿ ನೀಡ್ತಾ ಇದೆ. ಆಳ ಸಮುದ್ರ ಮೀನುಗಾರಿಕೆಗೆ ತೆರಳಿ ಡಿಸೆಂಬರ್ 15ರ ರಾತ್ರಿಯಿಂದ ಸಂಪರ್ಕ ಕಡಿದುಕೊಂಡು ಕಣ್ಮರೆಯಾದ ಸುವರ್ಣ ತ್ರಿಭುಜ ಬೋಟ್ನ ಮೀನುಗಾರರಿಗಾಗಿ ಮೀನುಗಾರರು ಸಂಶಯ ವ್ಯಕ್ತಪಡಿಸಿದ ಎಲ್ಲಾ ಸ್ಥಳಗಳಲ್ಲೂ ತಂಡ ಬೋಟಿಗಾಗಿ ಶೋಧ ನಡೆಸಿತ್ತು. ಆದರೆ ಈವರೆಗೆ ಈ ಬಗ್ಗೆ ಯಾವುದೇ ಮಾಹಿತಿ ಲಭ್ಯವಾಗಿಲ್ಲ. ಈ ಮಧ್ಯೆ ಡಿಸೆಂಬರ್ 15ರಂದು ಮಹಾರಾಷ್ಟ್ರದಿಂದ ಕಾರವಾರಕ್ಕೆ ಆಗಮಿಸಿರುವ ನೌಕಾಪಡೆಯ ಹಡಗಿನ ತಳಭಾಗಕ್ಕೆ ಹಾನಿಯಾಗಿರುವುದನ್ನು ನೌಕಾಪಡೆ ಕಂಡುಕೊಂಡಿತ್ತು. ಇದು ಸಮುದ್ರದಲ್ಲಿ ಮುಳುಗಿರುವ ಬೋಟಿನ ಇಂಜಿನ್ ಅಥವಾ ಇತರೆ ಭಾಗಗಳು ತಾಗಿ ಉಂಟಾಗಿರುವ ಹಾನಿಯಂತೆ ಕಂಡುಬಂದಿದ್ದು, ಈ ಸಂಬಂಧ ನೌಕಾಪಡೆಯ ಅಧಿಕಾರಿಗಳು ಸಮುದ್ರ ಮಧ್ಯೆ ಬೋಟು ಅವಘಡ ಸಂಭವಿಸಿರುವ ಕುರಿತು ಮಹಾರಾಷ್ಟ್ರ ಕರಾವಳಿಗೆ ಸಂದೇಶ ಕಳುಹಿಸಿ ಮಾಹಿತಿ ಕೇಳಿತ್ತು. ಇದಕ್ಕೆ ಪುಷ್ಟಿ ನೀಡುವಂತೆ ಜನವರಿ 15ರಂದು ಮಹಾರಾಷ್ಟ್ರದ ಮೀನುಗಾರರಿಗೆ ಸಮುದ್ರ ಮಧ್ಯೆ ತೇಲುತ್ತಿದ್ದ ಎಸ್ಟಿ ಸುವರ್ಣ ತ್ರಿಭುಜ ಎಂದು ಬರೆಯಲಾದ ಎರಡು ಮೀನು ಹಾಕುವ ಪ್ಲಾಸ್ಟಿಕ್ ಬಾಕ್ಸ್ಗಳು ದೊರೆತಿದ್ದವು. ಅದೇ ರೀತಿ ಡಿಸೆಂಬರ್ 18ರಂದು ಗೋವಾದ ಮಾಲ್ಡನ್ನಲ್ಲಿಯೂ ಕೂಡ ಒಂದು ಬಾಕ್ಸ್ ಪತ್ತೆಯಾಗಿತ್ತು. ಇದೀಗ ನೌಕಾಪಡೆಯ ಹಡಗಿಗೆ ಆಗಿರುವ ಹಾನಿಯು ಕಣ್ಮರೆಯಾಗಿರುವ ಸುವರ್ಣ ತ್ರಿಭುಜ ಬೋಟ್ ಅವಘಡ ಸಂಭವಿಸಿ ಆಗಿರಬಹುದೇ ಎಂಬ ಸಂಶಯದಲ್ಲಿ ಹುಡುಕಾಟ ನಡೆಸಲಾಗ್ತಾ ಇದೆ. ಈ ಮಧ್ಯೆ ಸುವರ್ಣ ತ್ರಿಭುಜ ಬೋಟ್ ನಾಪತ್ತೆಯಾದ ಒಂದು ವಾರದ ಬಳಿಕ ಪೊಲೀಸ್ ಠಾಣೆ, ಕೋಸ್ಟ್ ಗಾರ್ಡ್ ಹಾಗೂ ನೌಕಾಪಡೆಗಳಿಗೆ ಮಾಹಿತಿ ದೊರೆತಿದ್ದು, ದೂರು ನೀಡಲು ಆಗಿರುವ ವಿಳಂಬ ಕೂಡ ತನಿಖೆಗೆ ಅಡ್ಡಿಯಾಗಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಪೊಲೀಸರಾಗಲಿ ಜಿಲ್ಲಾಡಳಿತವಾಗಲಿ ಯಾವುದೇ ಮಾಹಿತಿಯನ್ನ ದೃಢಪಡಿಸುತ್ತಾ ಇಲ್ಲ. ಹುಡುಕಾಟ ನಡೆಯುತ್ತಿದೆ ಎಂಬ ಉತ್ತರ ಮಾತ್ರ ಎಲ್ಲಾ ಕಡೆಯಿಂದ ಬರ್ತಾ ಇದೆ. ಮಲ್ಪೆಯಿಂದ ಆಳ ಸಮುದ್ರ ಮೀನುಗಾರಿಕೆಗೆ ಹೊರಟ ಸುವರ್ಣ ತ್ರಿಭುಜ ಬೋಟ್ ಸಮುದ್ರದಲ್ಲಿ ಸ್ವಲ್ಪವೇ ದೂರ ಸಾಗುತ್ತಿದ್ದಂತೆ ತಾಂತ್ರಿಕ ದೋಷದಿಂದ ಅರ್ಧದಲ್ಲೇ ಮಲ್ಪೆ ಬಂದರಿಗೆ ಮರಳಿತ್ತು. ನಂತರ ದುರಸ್ತಿ ಕಾರ್ಯ ನಡೆಸಿ ಹೊರಟ ಸುವರ್ಣ ತ್ರಿಭುಜ ಬೋಟ್ ಉಳಿದ 6 ಬೋಟ್ಗಳಿಗಿಂತ 2 ಗಂಟೆ ಮುಂದೆ ಸಾಗಿತ್ತು. ಹೀಗೆ ನಿರಂತರ ಚಾಲನೆಯಿಂದ ಬೋಟಿನ ರೇಡಿಯೇಟರ್ ಬಿಸಿಯಾಗಿ ಅವಘಡ ಸಂಭವಿಸಿರಬಹುದೇ ಎಂಬ ಶಂಕೆಗಳು ಕೂಡ ವ್ಯಕ್ತವಾಗ್ತಾ ಇವೆ. ಒಟ್ಟಾರೆ ನಾಪತ್ತೆಯಾದ ಮೀನುಗಾರರ ಮನೆಯವರ ಆತಂಕ ಮಾತ್ರ ದಿನ ಕಳೆದಂತೆ ಹೆಚ್ಚುತ್ತಲೇ ಇದೆ.
ಕೋಸ್ಟ್ ಗಾರ್ಡಿಂದ ಸುಮಾರು 100 ಶಿಪ್ಗಳನ್ನು, ಬೋಟ್ಗಳನ್ನು ಅಳವಡಿಸಿ ಅವರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ ಅಂತ ಮಾಹಿತಿ ಕೂಡ ಕೋಸ್ಟ್ ಗಾರ್ಡ್ನವರು ಕೊಟ್ಟರು. ಮತ್ತು ಹೆಲಿಕಾಪ್ಟರಿಂದ ಕೂಡ ಇದು ಮಾಡ್ತಾ ಉಂಟು ಅವರು. ಮತ್ತು ನೇವಿ ಕೂಡ ಈ ಕಡಲದ ಅಡಿಯಲ್ಲಿ ಇರುವ ಏನಾದರೂ ವಸ್ತುಗಳು ಉಂಟಾ ಅಂತ ನೋಡೋಕ್ಕೆ ಅವರು ಕೂಡ ಸೋನಾರ್ ಟೆಕ್ನಾಲಜಿ ಇರುವಂಥ ಡಿವೈಸ್ ಇಟ್ಕೊಂಡು ಅವರು ಕೂಡ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಹಂತದಲ್ಲೂ 100% ಎಫರ್ಟ್ಸ್ ಆಗ್ತಾ ಇದೆ ಎನ್ನುವ ವಿಷಯ ಕೂಡ ಮೀನುಗಾರರ ಪದಾಧಿಕಾರಿಗಳಿಗೆ ಮನವರಿಕೆ ಆಗಿದೆ ಸಭೆಯಲ್ಲಿ.
ನಮಗೆ ನೇವಿಯವರಿಂದ ಇಲ್ಲಿ ಏನಾದರೂ ಬೋಟಿಗೆ ಡ್ಯಾಮೇಜ್ ಆಗಿದೆ, ಎಲ್ಲರೂ ಬೋಟಿನವರು 12 ನಂಬರಿಗೆ, ವೈರ್ಲೆಸ್ 12 ನಂಬರಿಗೆ ಬರಬೇಕಂತೇಳಿ ನೇವಿಯವರು ಕೇಳಿದ್ದನ್ನು ನಮಗೆ ಮಹಾರಾಷ್ಟ್ರದ ಎಲ್ಲ ಬೋಟಿನವರೆಲ್ಲ ಮಾಹಿತಿ ಕೊಟ್ಟರು. ಆ ಮಾಹಿತಿ ಪ್ರಕಾರ ನಾವು SP ಅವರ ಮುಖಾಂತರ SPಗೆ ತಿಳಿಸಿದಾಗ SP ಅವರು ಇದರ ಮಾಹಿತಿಗೆ ನೇವಿಯವರಿಗೆ ಬರೆದಿದ್ದರು. ನೇವಿಯವರು ನಮಗೆ 15 ತಾರೀಕಿನಂದು ನಮ್ಮ ಬೋಟಿಗೆ ಡ್ಯಾಮೇಜ್ ಆದದ್ದು ಹೌದು ಅಂತೇಳಿ ಇಷ್ಟೇ ಮಾತ್ರ ನಮಗೆ SP ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಅದರ ಪೂರ್ತಿ ಮಾಹಿತಿಗಾಗಿ ನಾವು ಕರ್ನಾಟಕದ ಸರ್ಕಾರದ ಚೀಫ್ ಸೆಕ್ರೆಟರಿ ಅವರು ಕೂಡ ಮಾಹಿತಿಗೆ ಬರೆದಿದ್ದಾರೆ ನೇವಿಯವರಿಗೆ. ಅದಲ್ಲದೆ ನಿರ್ಮಲಾ ಸೀತಾರಾಮನ್ ಕೂಡ ನೇವಿಯವರಿಗೆ ಒತ್ತಡ ತಂದು ಅದು ಕ್ಲಿಯರ್ ಆಗಿ ನಮಗೆ ಆ ದಿನ ಏನೇನಾಗಿದೆ ಎನ್ನುವ ಬಗ್ಗೆ ನಮಗೆ ತಿಳಿಸಬೇಕು, ಯಾವ ಲೊಕೇಶನಲ್ಲಿ ಆಗಿದೆ ಅಂತೇಳಿ ತಿಳಿಸಿದರೆ ನಮ್ಮ ಸೋನಾರ್ ಈಗ ಏನೋ ಈಗ ನೆಲದ ಅಡಿಯಲ್ಲಿ, ಭೂಮಿ ಅಡಿಯಲ್ಲಿ ಏನೋ ಪತ್ತೆ ಹಚ್ಚಲಿಕ್ಕೆ ಈಗ ಬಂದಿದೆ ಅಲ್ಲಿ ಶಿಪ್ಪು, ಆ ಶಿಪ್ಪಿನ ಮುಖಾಂತರ ನಾವು ಪತ್ತೆ ಹಚ್ಚಿಕೊಂಡು ಮುಂದಿನ ನಮ್ಮ ಹೆಜ್ಜೆ ಇಡಲಿಕ್ಕೆ ಆಗ್ತದೆ ಅಂತೇಳಿ ನಮಗೆ ನಿರ್ಮಲಾ ಸೀತಾರಾಮರ ಮೂಲಕ ಕೂಡ ನಾವು ಹೇಳಿಸಿದ್ದೇವೆ.